ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ದಿನ ಗುರುವಾರ. ಎಲ್ಲರಿಗೂ ಗುರುವಿನ ಅನುಗ್ರಹ ಸಿಗಲಿ, ಗುರುವು ಸರ್ವರಿಗೂ ಸಹ ಒಳ್ಳೆಯದನ್ನು ಮಾಡಲಿ ಎಂದು ಸಾಯಿಬಾಬಾರವರನ್ನು ಸ್ಮರಣೆ ಮಾಡುತ್ತಾ, ಕುಲದೇವರನ್ನು ಸ್ಮರಣೆ ಮಾಡುತ್ತಾ, ವಿಘ್ನೇಶ್ವರನನ್ನು ಸ್ಮರಣೆ ಮಾಡುತ್ತಾ ಈ ದಿನದ ಸಾಯಿ ಮಹಿಮೆಯನ್ನು ಶುರು ಮಾಡೋಣ. ಗುರುವಾರ ಗುರುಗಳಿಗೆ ಏಳಿಸಿದಂತಹ ವಾರ, ಗುರುಗಳ ನಾಮಸ್ಮರಣೆಯ ವಾರ. ಗುರುಗಳನ್ನು ಜಪಿಸಿ, ಸ್ಮರಿಸಿ, ಪೂಜಿಸಿ ನಮ್ಮ ಪಾಪಗಳನ್ನು ಕಡಿಮೆ ಮಾಡಿಕೊಳ್ಳುವಂತಹ ವಾರ. ಗುರು ಅನ್ನುವಂತಹ ಎರಡಕ್ಷರದಲ್ಲೇ ಸಾಕಷ್ಟು ಮಹತ್ವ ಅಡಗಿದೆ. ಗುರು ಎಂದರೆ ಕತ್ತಲನ್ನು ಕೆಳೆದು ಬೆಳಕನ್ನು ತೋರಿಸುವಂತಹ ಶಕ್ತಿಯೇ ನಮಗೆ ಗುರು. ಗುರುವಿಲ್ಲದ ವಿದ್ಯೆ ನಿರರ್ಥಕ, ಸಾರ್ಥಕವಲ್ಲ. ಗುರುವೇ ಸರ್ವಕ್ಕೂ ಕಾರಣ, ಸರ್ವಕ್ಕೂ ಪ್ರೇರಣ. ಅಂತಹ ಗುರುವಿನ ದಿನವೇ ಈ ದಿನ ಗುರುವಾರ. ನಾನಿಲ್ಲಿ ಹೇಳೋಕ್ಕೇನು ಹೊರಟಿರುವುದು ಅಂತ ಅಂದರೆ, ಈ ದಿನ ಗುರುವಾರ ಸಾಯಿ ಅವರ ಸ್ಮರಣೆಯನ್ನು ಮಾಡೋಣ. ಸಾಯಿ ಎನ್ನುವಂತಹ ಶಬ್ದದಲ್ಲಿ ಸಾಕಷ್ಟು ಬ್ರಹ್ಮಾಂಡದಷ್ಟು ಅರ್ಥವೇ ಅಡಗಿದೆ. ಸಾಯಿ ಸಾಯಿ ಅಂತ ಹೇಳ್ತಾ ಇದ್ದರೆ ನಮ್ಮ ಕಷ್ಟಗಳೆಲ್ಲವೂ ಸಹ ಕರಗಿ ನೀರಾಗುತ್ತದೆ. ಸಾಯಿಯನ್ನು ಕೆಲವರು ಭಗವಂತನೆಂದು ಪೂಜಿಸುತ್ತಾರೆ, ಕೆಲವರು ಸಾಕ್ಷಾತ್ ಭಗವಂತ ಅಂತ ಪೂಜಿಸ್ತಾರೆ, ಇನ್ನು ಕೆಲವರು ಭಗವಂತನ ಮತ್ತೊಂದು ರೂಪ ಅಂತ ಕೇಳ್ಕೊಳ್ತಾರೆ. ಏನಾದರೂ ಆಗಲಿ, ನಮ್ಮನ್ನು ರಕ್ಷಿಸುವಂತಹ ಒಂದು ಶಕ್ತಿ ಆ ಭಗವಂತನೇ ಆಗಲಿ, ಭಗವಂತನ ರೂಪವೇ ಆಗಲಿ, ಅದು ಶ್ರೀ ಸಾಯಿ ಅಂತ ಹೇಳ್ಬೋದು. ಸಾಯಿ ಎನ್ನುವಂಥ ಎರಡು ಅಕ್ಷರದಲ್ಲಿ ಸಾಕಷ್ಟು ಅರ್ಥ ಅಡಗಿದೆ. ಆ ಎರಡು ಅಕ್ಷರವನ್ನು ಸ್ಮರಿಸೋದ್ರಿಂದ ಪ್ರತಿನಿತ್ಯ ನಮ್ಮ ಕಷ್ಟಗಳನ್ನೆಲ್ಲ ಕಳೆದು ಸುಖದ ದಾರಿ ತೋರಿಸುವಂಥವರೇ ಸಾಯಿ. ಸಾಯಿ ಕೇಳುವುದೇ ಇಷ್ಟು, ಅವರಿನ್ನು ಮತ್ತೇನನ್ನು ಕೇಳಲ್ಲ ಭಕ್ತರಿಂದ. ಎರಡೇ ಎರಡು ಕಾಸುಗಳನ್ನು ನೀವು ನನಗೆ ಕೊಡಿ ಅಂತಾರೆ. ಆ ಎರಡು ಕಾಸುಗಳು ಅಥವಾ ನಾಣ್ಯಗಳು ಯಾವುದು ಅಂದರೆ ಶ್ರದ್ಧೆ ಮತ್ತು ಸಬೂರಿ ಅನ್ನುವಂಥದ್ದು. ಭಕ್ತರನ್ನು ಬೇಡುವುದೇ ಸಾಯಿ ಅವೆರಡನ್ನು ಮಾತ್ರ. ನೀನು ನನ್ನಲ್ಲಿ ಮೊದಲನೆಯದಾಗಿ ನೀನು ನನ್ನಲ್ಲಿ ಶ್ರದ್ಧೆಯನ್ನು ಇಡು ಮತ್ತು ತಾಳ್ಮೆಯಿಂದ ಕಾಯುತ್ತಿರು. ಅದಕ್ಕೆ ಪ್ರತಿಫಲವಾಗಿ ನಾನು ನಿನಗೆ ಉತ್ತರವನ್ನು ಕೊಡುತ್ತೇನೆ. ನಿನ್ನ ಕಷ್ಟಗಳೆಲ್ಲವೂ ಕರಗಿ ಕಲ್ಲಿನಂತೆ ಇರುವಂಥ ಕಷ್ಟಗಳೆಲ್ಲವೂ ಸಹ ನೀರಾಗಿ ಕರಗುವಂತೆ ಮಾಡುವ ಶಕ್ತಿ ಆ ಸಾಯಿಬಾಬಾರವರಿಗಿದೆ. ಮೊದಲನೇದಾಗಿ ನಾವು ಏನಂತಂದರೆ ಅವರಲ್ಲಿ ನಂಬಿಕೆಯನ್ನು ಇಡಬೇಕು. ನೀವು ಪರೀಕ್ಷೆ ಮಾಡಿ ನೋಡಿ, ಕೆಲವರು ಓ ಹೌದಾ ಹಾಗೆ ಹೀಗೆ ಅಂತಾರೆ. ಸಾಯಿ ಎನ್ನುವಂಥ ಅಕ್ಷರದಲ್ಲಿ ನಮ್ಮ ಎಲ್ಲ ಕಡೆ ಅಂದರೆ ಎಲ್ಲೆಲ್ಲಿಯೂ ಸಹ ನಮ್ಮ ಕಷ್ಟಗಳೆಲ್ಲಿದೆ ಅಲ್ಲಿ ನಾವು ಸಾಯಿಯನ್ನು ಸ್ಮರಿಸ್ತಾ ಹೋದರೆ ಭಗವಂತ ನಮಗೆ ಓಡೋಡಿ ಬಂದು ಮೇಲೆತ್ತುತ್ತಾರೆ. ನೀವು ಕೇವಲ ಬರೀ ಕಷ್ಟದಲ್ಲೇ ಮಾತ್ರ ಸ್ಮರಿಸಿ ಅಂತೇಳಿ, ಸುಖದಲ್ಲಿ ಅವರು ಬಾಬಾರವರು ನನಗೆ ಆಡಂಬರದ ಪೂಜೆ ಮಾಡಬೇಕು ಅಂತ ಯಾವತ್ತೂ ಕೇಳೋದಿಲ್ಲ. ನಿನ್ನಲ್ಲಿರುವಂಥ ನೀನು ಕೂತಲ್ಲೇ ನೀನು ಸಾಯಿ ಸಾಯಿ ಅಂತ ಸ್ಮರಣೆ ಮಾಡು, ಅಲ್ಲಿಗೆ ನಾನು ಓಡಿ ಬರ್ತೀನಿ ಮಗು ಅಂತ ಹೇಳ್ತಾರೆ. ಅಂತಹ ಭಗವಂತನನ್ನು ನಾವು ಗುರುವಾರ ದಿನ ಸ್ಮರಿಸಿ ನಮ್ಮ ಕಷ್ಟಗಳ ಕೋಟಲೆಯನ್ನು ಕಳೆಯೋಣ. ಅದೇ ರೀತಿಯಾಗಿ ನಮ್ಮ ಕರ್ಮಗಳು, ಹಿಂದಿನ ಜನ್ಮದ ಏನು ಕರ್ಮಗಳು ಅಂತ ಆ ಕರ್ಮಗಳನ್ನು ಕರಗಿಸುವಂತಹ ಶಕ್ತಿ ಸಾಯಿಬಾಬಾರವರಿಗೆ ಇದೆ. ಅವರು ಬೇಡುವುದಷ್ಟೇ ಯಾವಾಗಲೂ ಹೇಳ್ತಾ ಇರ್ತಾರೆ, ಬಡವರ ಬಂಧು ನಾನು, ಯಾವಾಗ ಬಡವರಿಗೆ ದೇವರು ಯಾವಾಗಲೂ ನೆರವಾಗಿರ್ತಾನೆ ಅಂತ ಹೇಳ್ತಾರೆ ಸಾಯಿಬಾಬಾರವರು. ಅದೇ ರೀತಿಯಾಗಿ ನಮ್ಮಂತಹ ಅಂದರೆ ಕಷ್ಟದಲ್ಲಿರುವಂಥವರಿಗೆ ನೆರವಾಗುವಂಥವರೇ ಸಾಯಿ. ಸಾಯಿ ಮಹಿಮೆ ಅಪಾರ, ಹೇಳ್ತಾ ಹೇಳ್ತಾ ಹೋಗಿದ್ರೆ ಸಾಲೋದಿಲ್ಲ, ಅದನ್ನು ಅನುಭವಿಸಿಯೇ ತೀರಬೇಕು. ಅಷ್ಟು ಸಂಕಷ್ಟಗಳನ್ನು ಅಂದರೆ ನಮಗೆ ಧೈರ್ಯವನ್ನು ಬೆಳಕನ್ನು ಕೊಡುವಂತಹ ಶಕ್ತಿ. ಈ ದಿನ ಸಾಯಿ ಸ್ಮರಣೆಯನ್ನು ಮಾಡೋಣ, ಭಜಿಸೋಣ, ಪೂಜಿಸೋಣ. ಎಲ್ಲರನ್ನು ಕತ್ತಲೆಯಿಂದ ಬೆಳಕಿನೆಡೆಗೆ ಸಾಗಿಸುವಂತಹ ಬೆಳಕೆ ಶ್ರೀ ಸಾಯಿ ಅವರು. ಸಾಯಿ ಒಂದು ದಿವ್ಯ ರೂಪ. ಈಗಾಗಲೇ ಪ್ರಪಂಚದಲ್ಲಿ ಸಾಯಿ ಭಕ್ತರು ಸಾಕಷ್ಟು ಜನ ವ್ಯಾಪಿಸಿದ್ದಾರೆ. ಎಲ್ಲೆಲ್ಲಿಯೂ ಸಹ ಸಾಯಿಯ ಸ್ಮರಣೆ, ಸಾಯಿಯ ಭಜನೆ ಎಲ್ಲೆಲ್ಲೂ ಸಹ ಈ ದಿನ ಗುಂಜಿಸ್ತಾ ಇದೆ. ಸಾಯಿಯ ನಾಮವನ್ನು ಸ್ಮರಿಸೋಣ, ನಮ್ಮ ಕಷ್ಟಗಳನ್ನು ಕಳೆಯೋಣ. ಓಂ ಸಾಯಿರಾಮ್, ಓಂ ಸಾಯಿರಾಮ್.